ಯಾವ ಕಡೆ ಹೋಗ್ಬಿಡು. ಇಲ್ಲಿ ನೋಡ್ರಿ, ಮೂರು ಓತಾ ಮರಿ. ಇವರೇ ಮೇಸಿದ್ ನಮ್ಮ ಮನೆ ಕಡೆ ಇದಾರೆ, ಮೋದನ್ ಸಾಬ್ ಅಂತ. ಮೂರು 8-8 ಸಾವಿರ ರೂಪಾಯಿ ನಮ್ಮ ಅಜ್ಜ ಹಣ ಕೊಡ್ಸಿ ನೋಡ್ರಿ. ಭಾಳ ಜನ ಅಂತಾರೆ ಓದೋದ್ ಮರಿ ತೋಸಲ್ಲ ಅಂತ. ಇಲ್ಲೇ ಇದಾವ ನೋಡ್ರಿ. ತಗೊಂಡು ಅವರು ವ್ಯಾಪಾರ ಮಾಡಾರ, ಅದಕ್ಕೆ ರೇಟ್ ಹೇಳಲ್ಲ ಅನ್ನೋದೊಳಗೆ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಂಗ್ ಬಂದೆ ನೋಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಒಳಗೆ ಹೋಗಿ. ಗಣೇಶನ ಏನ್ ರೇಟ್ ಇದಾವೆಲ್ಲ?
ಅಣ್ಣ, ಇವು 21 ಅದಾವ ನೋಡ.
21, 21 ಇದಾವೆ, ದೊಡ್ಡ ದೊಡ್ಡವು. ಆಮೇಲೆ ಇವು
ಅವು 17.5, 16.5.
16.5, 17.5. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಎಲ್ಲಿಂದ ಬಂದಿರಿ ನೀವು? ಚಿತ್ರದುರ್ಗದಿಂದ ಬಂದಾರ ನೋಡ್ರಿ. ಅವರು ಒಂದು ಗಣೇಶನ ಕಡೆ ವಿಡಿಯೋ ನೋಡಿ ಬಂದಾರ. ನೋಡಾತ್ತಾರ ಯಾವ ಮರಿ ಒಂದು.
ಬಂದ್ರ ಬಾ, ಅದನ್ನ ನೋಡಂಬ.
ಇವೆಲ್ಲ ಕರಿಯಪ್ಪರ ನೋಡ್ರಿ. ಎಲ್ಲ ಕರಿಯಪ್ಪರ ಓಸು ಕೋಸು ಅಂದ್ರೆ ಒಂದು 7ರಿಂದ ಕೊಡ್ತೀರಾ? ಓಸು ಕೋಸು ಅಂದ್ರೆ ಒಂದು 7ರಿಂದ ಕೊಡ್ತಾರೆ ನೋಡ್ರಿ. ಹೇಳೋ ವ್ಯಾಪಾರ 8, 8.5, 9,000 ಹೇಳ್ತಾರೆ. ಇದನ್ನು ಬರ್ತಾ ಇಲ್ಲ? ಇಲ್ಲ, ಇದನ್ನು ಬಂತ ಎಲ್ಲದು ಬಂತಂತ ನೋಡ್ರಿ. ಎಲ್ಲ ಡಿಸ್ಕೌಂಟ್ ಆಫರ್. 7ರಿಂದ ಹೇಳದಾರ ನೋಡ್ರಿ. ಇವರು ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ಯಾವ್ರಿ? ಬಂಕಾಪುರ. ಬಂಕಾಪುರ, ಬಂಕಾಪುರ, ಮಳ್ಕಾಪುರ, ಮೊಳಕಾಲ್ಮೂರು. ಓಕೆ, ಏನ್ ಹೆಸರು ನಿಮ್ದು? ಏನ್ ಹೆಸರು?
ನಮ್ಮ ಹೆಸರು ತಮ್ಮಯ್ಯ ಅಂತ.
ತಮ್ಮಯ್ಯ. ಅವ್ರ ಅಣ್ಣಯ್ಯ? ಚಿಕ್ಕಪ್ಪ, ಶಿವಪ್ಪ. ಹಿಂಗ ಹೆಸರು ಮಾರಿಲ್ಲ. ಇವ್ರದ್ದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ. ಇವ್ರದ್ದು ಇವ್ರು ಯೂಟ್ಯೂಬ್ ಮಾಡ್ತಾರೆ. ಇವರು ಅಂದ್ರೆ ಬರೀ ಹರಿಹರದ ಒಂದೇ ಮಾಡ್ತಾರೆ. ಸಲ್ಮಾನ್ ಪ್ಲೆಟ್ ವಾಗ್ ಪ್ಲೆಟ್ ಪೆಟ್ ಒಲಾಗ್ಲ ಅಲ್ಲ, ಪ್ಲೆಟ್ ವ್ಲಾಗ್ ಅಂತ ಇದೆ. ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಬರೀ ಹರಿಹರದಷ್ಟೇ ಮಾಡ್ತಾರೆ, ಹೊರಗೆ ಮಾಡಲ್ಲ, ಹರಿಹರದಷ್ಟೇ ಮಾಡ್ತಾರೆ ನೋಡ್ರಿ. ಸಲ್ಮಾನ್ ಪೆಟ್ ವ್ಲಾಗ್ಸ್ ಅಂತ. ಇದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ. ಎಷ್ಟಕ್ಕೆ ತೊಂದ್ರಿ ಇದು ಅಣ್ಣ? ಈ ಕಡೆ ಬಾ ಅಣ್ಣ, ನೀನು ಬಾ ಈ ಕಡೆ. 18,200ಕ್ಕೆ ತಗೊಂಡ ನೋಡ್ರಿ. ಚಿತ್ರದುರ್ಗ ಬಂದಾರ. 18,000. ಮೊಳಕಾಲ್ಮೂರು. ಓಕೆ. ಇದೆ ಮೋಳಿ ಮರಿ ಏನಿದೆ? ಎಷ್ಟು ಲಿಂಗ ಇದೆ ಮೋಳಿ? ಎಳಿಬೇಡ, ಎಳಿಬೇಡ.
13.5 ಆತತಿ.
13.5. ಚೆನ್ನಾಗಿದೆ ನೋಡ್ರಿ. ಒಂದು ಲೈವ್ ವೇಟ್ ಒಳಗೆ ಒಂದು 24-25 ಕೆಜಿ ಜಿಂದ ತೂಕ ಬರ್ತಿದ್ದು. ಮರಿ ಚೆನ್ನಾಗಿತ್ತು ಮೋಳಿ. ಎಷ್ಟು ವ್ಯಾಪಾರ ಹೇಳಿದ್ದೇನೆ?
ಇವ 13.5 ಆತ.
13.5. ಇವು
ಇವಕ್ಕ 13.5 ಆತ.
ಇವು 13.5. ಚೆನ್ನಾಗಿ ಕೊಂಬಿದಾವ.
ಎಷ್ಟು ರೇಟ್ ಅದ? 15 ರೀ. ಮರಿ ಚೆನ್ನಾಗಿ 15 ರೀ, 15. ಮರಿ ಚೆನ್ನಾಗಿ ನೋಡ್ರಿ, ಕೊಂಬ್ ಗೆದ್ದಿದ್ದು ಹಣಿ ಚಕ್ಕಿ ಭಾಳ ಚೆನ್ನಾಗಿದೆ ಮರಿ.
ಸುಮ್ ಮರ್ಲೆ ನಿಂಗ.
ನಮಸ್ತೆ, ಆರಾಮಿದ್ರಿ? ಏನು ಕುರಿ ತಂದಿರ? ನಾಷ್ಟ ಆಯ್ತು ನೋಡ್ರಿ, ನಿಮ್ದಾತ? ಮನ್ಯಾಣ ಏನ್ ರೇಟ್ ಇದಾವ ಇವೆಲ್ಲ? 31 ಜೋಡಿ 15, 15 ರೀ. 13.5ರಿಂದ 15. ತಡಿ ತಪ್ಪಬೇಡ. 13.5ರಿಂದ 15 ರೀ. 13.5 से 15,500 ತಕ ಬಚ್ಚೆ. ಅದನ್ನು ಜವಾರಿನೇ ಅದು, ಕೆಂದ ಇದ್ರದ್ದು ಜವಾರಿ ಮರಿ ನೋಡ್ರಿ. ಏನ ಏನ್ ರೇಟ್ ಇದಾವೆಲ್ಲ? ಎಷ್ಟ?
10:30 ಅಂತ 11:30 ಮಟ ಅದಾವ.
10ರಿಂದ 11:30 ಮಟ ಇದಾವ ನೋಡ್ರಿ. ಚೆನ್ನಾಗಿದಾವ ಮರಿ. ಬಿರ ಎಷ್ಟಿದೆ? ಎಷ್ಟಲ್ಲ ಇದೆ? ಏ ಬಿರಾ, ಏ ಶಮ್ಲಿಂಗ, ಶಮ್ಲಿಂಗ ಎಷ್ಟಿದೆ? ಏ ಶಮ್ಲಿಂಗ ಎಷ್ಟ ರೇಟ್ ಇದೆ?
ಅಣ್ಣ ಅದಕ್ಕೆ 45 ಹೇಳ್ತೇವಣ್ಣ, ಇದಕ್ಕೆ 38 ಹೇಳ್ತೇವಣ್ಣ.
ಅಲ್ಲ
ಅದು ನಾಲ್ಕಲ್ಲ ಐತಣ್ಣ, ಇದು ಆರಲ್ಲ ಐತಿ.
ನಾಲ್ಕಲ್ಲ. ಇದು ಎಷ್ಟ? ಇದು ಬರೀ ಇದು ಎಂಟಲ್ ರೇಟ್?
ಅದು ಎಂಟಲ್ಲ ಅಣ್ಣ. ಅದಕ್ಕ 48 ಹೇಳ ಅಣ್ಣ.
ನಾಲ್ಕಲ್ ಎಂಟಲ್ಲ 48 ನೋಡು ಬಾರಿ. ಅಣ್ಣ ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಈ ಕಡೆ ತಡಿ ತಡಿ. ಸ್ವಲ್ಪ ಇನ್ನೊಂದು ಸ್ವಲ್ಪ. ಬಾರಿ ಐತ್ ನೋಡಿ.
ಇದೊಂದ್ ಮರಿ ಆಗೈತೆ ಬಂದು.
ನೀನು ಅಡ್ಡಾಡ್ರಿ ನೀನು ಇಲ್ಲಾಂದ್ರೆ ನಡೀತಿದ್ದಿಲ್ಲ. ನೀವೇನು ಹೇಳಕತ್ತಿರೋದು? ನಮ್ಮ ಏನು ಹಿಡಿಬೇಡ ಬಾ, ನೀನು ದೊಡ್ಡವ, ಸುಮ್ಮನೆ ತಲೆ ಹಿಡಿಸ್ತೀನಿ ನೀನು.
ಇಲ್ಲ ಇಲ್ಲ, ಬೇರೆಯವ್ರದ್ದು ಮಾಡ್ಬೇಕು, ನಿಮ್ದು ಮಾಡೋದು ಬೇಡ.
ಏ ಮರಿ ಹೋದ್ ಮಂಡಿ ಮರಿ ನೋಡಿ ಬೇಡ ಬಾ, ಇಲ್ಲಿ ನೋಡಿ ಹೋದ್ ಬಾಳ್ ಚಲೋ ಐತಿ ನೋಡಿ.
ಬೇಡ ಬೇಡ, ಫೇಮಸ್ ಆಗದೆ ಬೇಡ ನೀವು. ಜಿ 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 ಇದು ಬಾರಿ. ಈಗಾರ ಮಾಡಬೇಡ ಅಂದ್ರಲ್ಲ, ವಿಡಿಯೋ ಮಾಡಬೇಡ ಅಂದ್ರಿ, ಮತ್ತೆ ನೀವೇ ಕರೀತೀರಿ.
ಆಟ್ ಪಾಡೈತೆ, ಆಟ್ ಪಾಡೈತೆ ನೋಡಿ.
ಎಷ್ಟಿದೆ?
ಇದಕ್ಕೆ 42 ಹೇಳಿದೆ.
42. ಅಲ್ಲ ನಾಲ್ಕಲ್ಲ ಆರಲ್ಲ ಎಂಟಲ್ಲ.
ಈಗ ಆರಲ್ಲ, ಎಂಟಲ್ಲ, ಅದು ನಾಲ್ಕಲ್ಲ.
ಯಜಮಾನ್ರು ಬೇರೆಯವ್ರು ಇಡ್ತೀನಿಲ್ಲ, ಬೇರೆಯವ್ರು ಇಡಪ್ಪ, ನಂದು ಹಿಡಿಬೇಡ ಅಂತ ಹೇಳಿದ ಅರ್ಥ ಅದು, ಹೌದಿಲ್ಲ?
ಹೌದು ಹೌದು.
ಇದೆ ಎಷ್ಟು?
ಅದಕ್ಕೆ 31 ಹೇಳಿದೆ.
31. ಎರಡಲ್ಲ ನಾಲ್ಕಲ್ಲ.
ನಾಲ್ಕಲ್ಲ.
ಜೋರ ಮಾತಾಡುವಟ,
ಏ
ಏ ಹೋಗಲ್ಲ, ತಲೆ ಹಿಡ್ಸ್ಬೇಡ ಪುಟ್ಟ.
ಜೋರ ಮಾತಾಡುವಟ.
ಯಜಮಾನ್ರ ನೋಡಕ್ ಯಜಮಾನ್ರು ನೋಡ್ರಿ ಹೆಂಗ ಹುಡುಗರು ಎದುರ್ಸಾಕ ಎದುರ್ಸಾದ.
ಚಿಚಿ ಅಲ್ಲೊಂದು ಭಾರಿ ಇತ್ತಡ್ರಿ, ಅಲ್ಲಿ ತೋರಿಸ್ತೀನಿ.
ಬೋರ್ಡ್ ಇದು.
ಬೋಡ ನಿಮ್ದ ಎಷ್ಟು ಮಟ್ಟ ಬರ್ತಿದ್ರಿ? ಒಂದು 40 ಬರ್ತಿದ್ದ? ಎಷ್ಟು ರೇಟ್ ಇದು?
ಅದಕ್ಕೆ 31 ಹೇಳಿ.
31,000 ರೂಪಾಯಿ. ಇದು ನೋಡ್ರಿ ಹೆಂಗೈತೆ ಬೆಂಕಿ, ಫುಲ್ ಕೂದ್ಲು ಹಾಕುದ್ಲ ಇದು. ಗಡ್ಡಿ ಬರೀ ನಿಮ್ದ ಎಷ್ಟಲ್ರಿ? ಎಂಟಲ್ಲ. ರೇಟ್ 55,000 ರೂಪಾಯಿ. ಮರಿನ ಹಂಗೈತೆ ಇದು, ಭಾರಿ ತೂಕ ಐತಿ. 55 ಎಂಟಲ್ಲ. ಎಲ್ಲಾರು ಆಡ್ಸಿರ ಮರಿ? ಎಲ್ಲಾರು ಆಡ್ಸಿರ?
ನಾಲ್ಕಲ್ಲಾಗ ಆಡೈತೆ, ಏನು ಆಡ್ಸಿಲ್ಲ.
ನಾಲ್ಕಲ್ಲ ಆಡೈತಾ? ಹಾಂ
ಇವಾಗ ಓಪನಿಗೆ ಬಂದು 3 ತಿಂಗಳಾಗೈತೆ, ಇವಾಗೇನು ಹಾಕಿಲ್ಲ.
ಹಾಂ, ಹಾಕಿಲ್ಲ ಅಣ್ಣ. ಕಣ ಗಿಡ ಮಾಡಿದ್ದಾ ಇಲ್ಲ?
ಹಣ ಏನು ಆಡಿಲ್ಲ ಅಣ್ಣ.
ಎಷ್ಟು ರೌಂಡ್ ಪಾಸ್ ಆಗೈತೆ?
4-5 ರೌಂಡ್ ಆಡೈತೆ ಅಣ್ಣ.
4-5 ರೌಂಡ್ ಆಡೈತಿ. ಯಾವ ಊರ್ದು ಮರಿ ರೀ?
ಇದು ಚಿತ್ರದುರ್ಗ ಹತ್ರ ಕಲ್ಯಾಣ.
ಚಿತ್ರದುರ್ಗ. ಹಾಂ, ನೀವು ಅಲ್ಲಿ ಮೈದಾನ ಒಳಗೆ ಒಂದ್ಸಲ ಬಂದಿದ್ರಲ್ಲ? ಹಾಂ, ಕರೆಕ್ಟ್ ತಗೊಳ್ರಿ. ಒಂದು ದಿವಸ ರಜೆ ಆಯ್ತು ನೋಡ್ರಿ, ಎಲೆಕ್ಷನ್ ವೋಟಿಂಗ್ ದಿವಸ ಅವಾಗ ಬಂದಿದ್ರಿ ಅವರು. ಅವಾಗ ಬಂದಿದ್ದು, ಅದಕ್ಕೆ ನಾನು ಗೆಸ್ ಮಾಡಿದೆ ಮರಿ ಅದು ಕರೆಕ್ಟ್ ಅಂದ್ರೆ. ಈಗ ಭಾರಿ ಚೆನ್ನಾಗಿದೆ ನೋಡು ಮರಿ. ಆಟನೂ ಭಾಳ ಚೆನ್ನಾಗಿ, ಆಟ ಹೆಂಗೈತಿ ಇದು?
ಆಟ ಸೂಪರ್ ಐತೆ ಅಣ್ಣ, ಆಡ್ಸ್ಕೊಂಡ್ರೆ ಚೆನ್ನಾಗೈತೆ.
ಹ್ಞೂ, ಹೌದಾ? ಆಟನೂ ಭಾಳ ಚೆನ್ನಾಗೈತೆ ಅಂತ ನೋಡಿ. ಬಿಡ್ರಿ ಬಿಡ್ರಿ, ಗೇರ್ ಬಿಡ್ರಿ ಅದು. ಮತ್ತೆ ನಮಸ್ತೆ, ಆರಾಮಿದ್ರಿ?
ಹಾ, ಆರಾಮ.
ಎಷ್ಟು ಜೋಡಿ?
ಇದು ಒಂದಲ್ಲಿ ಕಡೆ ಐತನ, 26.5 ಹೇಳಿ.
ಒಂದಲ್ಲ? ಹ್ಞೂ, ಒಂದಲ್ಲ ಕಡಿಯುತ್ತೆ, ಎರಡಲ್ಲ.
ಒಂದಲ್ಲಿ ಕಡೆ ಐತೆ. ಹಾ, ಎರಡಲ್ಲಿ.
ಎಷ್ಟು ರೇಟ್ ರೀ?
26.5.
26.5. ಏನೀಗ ಸೌಕಾರ ಆಗಿರ ಹೆಂಗೆ ಸೈಡಿಂದ ಹೋಗ್ತಿರೋದ?
ಏನೋ ಹಂಗ ಪುಸುಕನ ಮಾತಾಡ್ಸಿದ್ರೆ ಪುಸುಕನ ಕ್ಯಾಮ್ರಾ ಹಿಡಿತೇವೆ ನಿಂಗೆ ಗೊತ್ತ ಆರೋಗ್ಯ.
ಎರಡಲ್ಲ, ಎರಡಲ್ಲ ಭಾರಿ ಚೆನ್ನಾಗಿ ನೋಡಿದು. ಕರಿಚಂಡ್ ಭಾರಿ ಐತಲ್ರಿ ಇದು. ಎಷ್ಟಲ್ಲ? ಎರಡಲ್ಲ? ಎಷ್ಟು ರೇಟ್?
26.5.
26. ಭಾರಿ ಚೆನ್ನಾಗಿ ನೋಡಿದು.
ಒಂದಲ್ಲಕ್ಕೆ.
ಒಂದಲ್ಲ ಹಾಕೈತಿ, ಭಾಳ ಚೆನ್ನಾಗಿದೆ. ಕರಿಚಂಡ್ ಭಾಳ ಮರಿ ಕಾಣತಿಲ್ಲ, ಮೊದ್ಲೇ ಭಾಳ ಬರವು, ಈಗ ಬರ್ತಿಲ್ಲ ಈಗ. ಮಿಸ್ಟರ್ ಪೈಲ್ವಾನ್ ಚೆನ್ನಪ್ಪ ಎಂಟ್ರಿ ಬರ್ರಿ. ಎಲ್ಲಿ ಚೆನ್ನಣ್ಣ ಭಾಳ ಸಾಯ್ತಲ್ರಿ, ಬಂದಿಲ್ಲ ನೀವು. ನಮ್ಮ ಯೂಟ್ಯೂಬ್ ಒಳಗೆ ಬಂದಿಲ್ಲ, ಮಾರ್ಕೆಟ್ಗೆ ಬಂದಿಲ್ಲ ನೀವು.
ಇಲ್ಲ ಅಣ್ಣ, ಸ್ವಲ್ಪ ಬಂದಿದ್ದಿಲ್ಲ.
ಹ್ಞೂ, ಆಡ್ಸೋ ಮರಿ ತರತಿರಿಲ್ರಿ ಈಗ.
ತರ್ತದೇನಣ್ಣ, ಇನ್ಮೇಲೆ ಸ್ಟಾರ್ಟ್.
ಇನ್ಮೇಲೆ ಸ್ಟಾರ್ಟಾ? ಸ್ವಲ್ಪ ದಿವಸ ಸ್ಟಾಪ್ ಮಾಡಿದ್ರ ಅಣ್ಣ, ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತಂತ. ಈಗ ಮತ್ತೆ ಚಾಲೂ ಮಾಡಾರ ಈಗ.
ಎಷ್ಟೈತೆ ಅದು?
ಮತ್ತೆ ಫೀಲ್ಡಿಗೆ ಮತ್ತೆ ಇಳ್ದಂಗೆ ಆಯ್ತು ಈಗ ಚೆನ್ನಪ್ಪಣ. ಎಷ್ಟು ಮುಗಿದ್ರಿ ಸಿದ್ದಣ್ಣ?
25.5ಗೆ ಆತ್ ನೋಡ್ರಿ.
25.5. ಜಗದೀಶ್ ಅಣ್ಣ ಅದು.
ಹ್ಞೂ ರೀ ಸುಕರ.
ಜಗದೀಶ್ ಅಣ್ಣ ಸ್ವಲ್ಪ ಮುಖ ತೋರಿಸ್ರಿ ಮರಿದು.
ಹ್ಞೂ ಸುಕರ.
ಹ್ಞೂ, ನಿಮ್ದಲ್ರಿ ಮರಿದು?
ಮರಿ
ಅವು ನಿಮ್ಮ ಮುಖ ತೋರ್ಸತ್ತೀರಿ ನೀವು.
ಓಕೆ,
ನಮ್ಮ ರೊಕ್ಕ ಇಲ್ಲ ಏನ್ ಸೇರ್ರಿ.
25 ಒಳ್ಳೆ ರೇಟ್ ರೀ.
Good morning.
ನಮಸ್ತೆ, ಗುಡ್ Morning. ಮತ್ ಇದೇನು ಪಿಕ್ಚರ್ ಆದ್ಮೇಲೆ ಪೊಲೀಸ್ ಗುಡ್ ಮಾರ್ನಿಂಗ್ ಅಂತಾರಲ್ಲ, ಹಂಗನಾಯ್ತಿರಲ್ಲ. ಪಿಕ್ಚರ್ ಮುಗಿದ್ರೆ ಪೊಲೀಸ್ ಬರ್ತೀನಲ್ಲ, ಹಂಗ ಹೇಳಾರ ಗುಡ್ ಮಾರ್ನಿಂಗ್ ಅಂತ. ಕ್ಯಾ ಜೇ ಸೇಟ್, ಕ್ಯಾ ಬೋಲ್ತೆ, ಕಿತ್ನೆ ಬೇಚೆ, ಕಿಸ್ ಲಿಯೇ ಕಾಮ್ ಆತಾ ಹೈ?
ये नजर के लिए
ಬಕರೆ ಕಾ ನಜರ್ ಕೆ ಲಿಯೇ. ಇದು ಕುರಿ ಕಣ್ದೃಷ್ಟಿ ಹಾಕಂತ ನೋಡ್ರಿ, ಎಲ್ಲ ಮಾರ್ಕೆಟ್ ಹೋಗಿ ಮಾರ್ತಿರ್ತಾರೆ. ಕಿತ್ನಾ ರೂಪಾಯಿ ಹೈ?
50 रुपए जोड़ी।
50 ರೂಪಾಯಿ ಜೋಡಿ. ठीक है. क्या नाम तुम्हारा?
अर्जुन सिंह,
अर्जुन सिंह. किधर से तुम?
राजस्थान।
राजस्थान से आए, ठीक है.
ಬಲ ಮುಕ್ಳಿತ.
ಏ, ಈ ವಿಡಿಯೋ ಏನ್ ಮಾತಾಡ್ತೀರಿ ನೀವು? 19,000 ರೂಪಾಯಿ, 20,000 ರೂಪಾಯಿ ಸೀದಾ ಕೂಡ ಅನ್ನತ್ತಾರ. 19,000 ರೂಪಾಯಿಗಳದಾರ. ಗೌಡ್ರೆ, ಎಷ್ಟು ಕೊಟ್ರಿ ಗೌಡ್ರಿ ಇವತ್ತು?
ಅಣ್ಣ ಒಂದೊಂದು ಕೊಟ್ಟದ ನೋಡೋಣ.
ಯಾಕ್ರಿ ಬಜಾರ್ ತಂಡ?
ಓ ಸಂಗ ತಂಡ ಐತ್ ನೋಡೋಣ.
ಓಕೆ, ಬಜಾರ್ ತಂಡ ಇದೆ ನೋಡ್ರಿ. ದುಗ್ಗತಿ ಗೌಡ್ರ ಅವರು. ಆಸಿಪಣ ಒಂದು ಮರಿ ಹಿಡ್ಕೊಂಡ ನೋಡ್ರಿ ಇಲ್ಲಿ. ಮರಿ ಕುರಿ ಎಷ್ಟು ಇದೆ? ಎಷ್ಟು? 20. ಅದೇ ಮರಿ ಕುರಿ ಅಂದೆ ನಾನು. 24,000 ರೂಪಾಯಿ. ಭಾಳ ಚೆನ್ನಾಗಿ ನೋಡ್ರಿ. ನಾಲ್ಕಲ್ಲ, ಎರಡಲ್ಲ, ನಾಲ್ಕಲ್ಲ, ಅದೇ ಒಂದು ನಾಲ್ಕಲ್ಲ. ಚೆನ್ನಾಗಿ ನೋಡಿ ಮರಿ. ನಿಮ್ದೇನ್ರಿ ಇದು ಮರಿ? ಚೆನ್ನಾಗಿ ನೋಡ್ರಿ ಇದು. ಅವು ಮರಿ ಇರ್ತಾವ, ಗಿರಾಕಿ ಅವ್ರು ವ್ಯಾಪಾರ ಮಾಡೋ ನಾಷ್ಟ ಇಷ್ಟಾಗ ಹೋಗಿರ್ತಾರೆ. ಅದು ನೋಡ್ರಿ ಹೆಂಗೈತಿ, ಸಾಲಿಡ್. ಸಂತೋಷಿಂದ ಒಂದು ಎರಡು ಮರಿ ವ್ಯಾಪಾರ ಅದ ನೋಡ್ರಿ ಇಲ್ಲಿ. ಹೆಂಗ್ ಕೇಳಿದ್ರ ಸಂತೋಷ ಅವ್ರ? ಎರಡು ಒಂದು 10 ಒಳಗೆ ಒಂದೊಂದು ಕೇಳದಾರ. ಬರಲ್ಲ ಅದು. ತಡ್ರಿ, ಯಾಕೆ ಕೊಡೋತಿರಿ? ತಡ್ರಿ, ಕ್ಯಾಮ್ರಾದ ನೋಡ್ರಿ ಇಲ್ಲಿ. ಮೊನ್ನೆ 5,000 ಕದ್ದಿದ್ರು ಮಾರ್ಕೆಟ್, ಅದಕ್ಕೆ ಓಡಾಕತ್ತಾರ. ಆ ಮಾರ್ಕೆಟ್ ಕಳ್ತನ ಮಾಡ್ತಾರಲ್ಲ, ಹಂಗ ಓಡಾದಾರ. ಕ್ಯಾಮ್ರಾ ಓಡಾದಾರ ನೋಡ್ರಿ, ಅವ್ರು ಏನ್ ಕದ್ದಿಲ್ಲ. ಮಾರ್ಕೆಟ್ ವಿಡಿಯೋ ವಿಡಿಯೋ ಹಿಡಿದ್ರೆ ಓಡತಾರ. ಎಷ್ಟು ಬಿರಣ ಇದೆ?
ಅಣ್ಣ 28 ಹೇಳಕ್ಕೆ ಅಣ್ಣ.
28. ಭಾರಿ ಚೆನ್ನಾಗಿ ನೋಡ್ರಿ ಇದನ್ನು.
ಮರಿ ಕುರಿ.
ಮರಿಗುರಿನಾ?
ಹಾಂ
ಎರಡಲ್ಲ ಅಂತ ಹೇಳೋದಿದ್ದು ಇದು ಮರಿಗುರಿ.
ಇಲ್ಲ ಮರಿ.
ಇದು ಸೇಲ್ ಆಗಿದೆ ಅಣ್ಣ.
ಅದು ಇಲ್ಲ.
ಸೇಲ್ ಆಗಿದೆ ಅಂತ ನೋಡ್ರಿ. ಹಣಿ ಚಿಕ್ಕಿ ಬರೀ ಕಿವಿ ಮತ್ತೆ ಬಾಲ ಅಷ್ಟೇ ನೀಲ್ ಐತಿ ನೋಡ್ರಿ.
ಬರ್ರಿ ಹೋಗನ್ರಿ, ನಮ್ದು ಏನಲ್ಲಪ್ಪ, ನಿಮ್ ತಮ್ಮಂದ ಪಾಯಪ್ಪ, ನಮ್ದು ಏನಲ್ಲ.
ಕರೆಲ್ಲ ಎಲ್ಲಿ ಹೋದ ನಿಮ್ಮ
ತಮ್ಮ ಹೆಂಗ ಹೆಂಗ ನಡಿ.
35 KG ಮೇಲೆ ಇರ್ತೇವೆ.
ಅಣ್ಣ ಆರಾಮಿದ್ರಿ?
ಆರಾಮದವು.
ಜಸ್ಟ್ ನಿಮ್ದು ಇದು ಎರಡಲ್ಲ?
ಎರಡಲ್ಲ ನಂದಲ್ಲ,
ನಿಮ್ದಲ್ಲ, ಇದು ನಿಮ್ದು.
ಶಂಭಲಿಂಗ.
ಶಂಲಿಂಗ ಇದು. ಎಲ್ಲಿದೆ ನೋಡು ಶಂಲಿಂಗ ಅವ್ರು, ಭಾರಿ ಚೆನ್ನಾಗಿದೆ. ಕೊಟ್ಟು ಬಂದಿಲ್ಲ ಏನದ? ಇದು ಭಾರಿ ಐತೆ ನೋಡ್ರಿ, ಇದು ಆಗಲೇ ತೋರ್ಸಲ್ಲ. ಹಾಂ, ಆ ಒಂದು ಮರಿ ಗಡ್ಡಿ ಭಾರಿ ಇರ್ತಾವ. ಇದೊಂದೈತಿ, ಇದೊಂದೈತಿ ನೋಡ್ರಿ. ನಮಸ್ತೆ, ಆರಾಮಿದ್ರಿ? ನಿಮ್ದ ಇದು?
ಅಲ್ಲ ಅಲ್ಲ.
ಇದು ಭಾರಿ ಐತಲ್ರಿ ಇದು.
ಹಾಂ, ಚಂದ್ರಂದು.
ಚಂದ್ರಣ್ಣದ. ಏ ಚಂದ್ರಣ್ಣದ ಏನಿದೆ ಜಗದೀಶಣ್ಣ? ಇದು
ಏ ಮುಂದೆ ತೇಜಿಂದ.
ರೇಟ್ ಎಷ್ಟು ರೀ ನಿಮ್ದ?
ಹಾ ನಮ್ದು ಕೇಳು.
ಏ ಇವ್ರದ್ದು ಅಂತಾಡ್ರಿ, ಚಂದ್ರಣ್ಣದಲ್ಲ. ಎಷ್ಟು ಇದು?
38, ಬರೀ 38.
ಎಂಟಲ್ಲ, ಎಂಟಲ್ಲ 38. ಭಾರಿ ಐತೆ ನೋಡ್ರಿ, ಗಡ್ಡಿ ಭಾರಿ ಇದಾವ ಅದ್ರ ತಡ್ರಿ. ಎರಡು ಹಗ್ಗ ಕಟಾರ್, ಮರಿನೂ ಭಾರಿ ಚೆನ್ನಾಗಿದೆ. ಆರು ಸರಿ ಭಾರಿ ಚೆನ್ನಾಗಿದೆ ಇದು.
ಅದ ಭಾಳ ಸಾಕತ್ತವ್ರು.
ಸಾಲ್ಡ್ ಐತೆ ನೋಡ್ರಿ ಇದು ಮರಿ, ಪಕ್ಕಾ ಜಾತಿ ಒಳಗೈತೆ. ಹಾಂ,
ಹ್ಞೂ.
ಮರಿ ಕುರಿನಾ ಎರಡಲ್ರಿ?
ಆಡಲ್ಲ.
ಎರಡಲ್ಲಿ ಹೋಗೈತೆ. ಮರಿ ಕುರಿ ಇದ್ರೆ 30-35 ಇದೆ ಸೀದಾ.
ಹ್ಞೂ, ಇಷ್ಟು ಮಟ್ಟ ಇಟ್ಕೋಬೇಕದ್ನ.
ಅಯ್ಯಣ್ಣ ರಮೇಶ್ ಅಣ್ಣ, ಎಷ್ಟು ವ್ಯಾಪಾರ ಇದು? 28,000 ಎರಡಲ್ಲ. ಮರಿ ಕುರಿ ಇದ್ರೆ ಒಂದು ನನ್ನ ಲೆಕ್ಕಕ್ಕೆ ಒಂದು 35-40 ಸಾವಿರನೂ ಮಾರೋದು ಏನು ರಮೇಶಣ್ಣ? ಹಾಂ, ಆರಾಮ್ ಮಾರೋದು ನೋಡ್ರಿ. ಮರಿ ಕುರಿ ಜಾಸ್ತಿ ವ್ಯಾಲ್ಯೂ. 35-40 ಸಾವಿರ ರೂಪಾಯಿ ಮಾರೋದು ಮರಿ ಇದು ಜಾತಿಗೆ. ದೊಡ್ಡ ಸೈಜ್ ಅಂದ್ರೆ ನಮ್ಮ ಉಮೇಶ್ ಅಣ್ಣ ನೋಡ್ರಿ ಇಲ್ಲಿ. ಯಾಕ್ರಿ ಗೌಡ್ರೆ ಮೇಲ್ ಕೂತ್ಕೊಂಡ್ಬಿಟ್ರಲ್ಲ ಇವತ್ತು ಯಾಕ?
ಹ್ಞೂ ಅಣ್ಣ, ಸುಮ್ಮನೆ ಆರಾಮ ಆರಾಮ ಅಂತೆ ಬರೀ ಬಂದ.
ಆರಾಮಿಲ್ರಿ? ಹ್ಞೂ ಹ್ಞೂ ಓಕೆ. ಕಟ್ಲಾ ಭಾರಿ ಐತಲ್ರಿ ಉಮೇಶ್ ಅಣ್ಣ. ಎಷ್ಟು ಇದು?
645 ಹೇಳ್ತಾರೆ.
6.45. ಭಾರಿ ಸೈಜ್ ಐತೆ ನೋಡ್ರಿ.
45 45.
65 45. ಮತ್ತೆ ಫಸ್ಟ್ ಹೇಳಿದ್ ನನಗೆ ಮತ್ತೆ ಕನ್ಫ್ಯೂಸ್ ಮಾಡ್ತೀರಿ ನೋಡ್ರಿ ನೀವು. 45 ಭಾರಿ ಐತೆ ನೋಡ್ರಿ ಬೆಂಕಿ.
ಲೇ ಭಾರಿ ಐತೆ ನೋಡ್ರಿ, ಖತರ್ನಾಕ್ ಹಂಗೆ. 45, 45,000 बता रहे. छः दांत का ಎಂಟಲ್ಲ ಆರಲ್ಲ?
ಆರಲ್ಲಣ್ಣ, ಆರಲ್ಲಿ.
छः दांत का है, बहुत अच्छी चीज़ है, हेवी गिवी बहुत अच्छा है.
ತಿಂಗಳಾಯ್ತು ಆರಲ್ಲಿ.
एक 70 किलो तक आता है. ಒಂದು 70 ಕೆಜಿ ಜಿಂದ ಬರ್ಬೋದು ನೋಡ್ರಿ ಜಿಂದ ತೂಕ. ಭಾರಿ ಚೆನ್ನಾಗಿತ್ತು.